ಸರ್ ಬರ್ರಿ ಸರ್, ವಾಕ್ ಹೋಗೋಣ ಇಬ್ರುವೆ.
ವಾಕ್ ಹೋಗಿ ಬರೋಣ ಸರ್?
ಹಾ, ವಾಕ್ ಹೋಗೋಣ ಬರ್ರಿ ಸರ್.
ಹಾಂ, ನಡ್ರಿ ಹೋಗೋಣ.
ಅಲ್ಲಿ ನಮ್ಮೆಲ್ಲ ಹೊಲ ತೋಟ ಎಲ್ಲ ಚೆನ್ನಾಗಿ, ಹೊಲ ಒಳ್ಳೆ ವಾತಾವರಣ ಇದೆ, ಒಳ್ಳೆ ತಂಪಾದ ವಾತಾವರಣ, ನೋಡ್ಕೊಂಬರೋಣ ಬರ್ರಿ ಸರ್.
ಹಾಂ ಹಾಂ ಹಾಂ, ನಡ್ರಿ ಹೋಗೋಣ ನಡ್ರಿ ಸರ್.
ದೂರದಿಂದ ಬಂದಿರಿ ಪಾಪ.
ಹಾಂ ಹಾಂ, ಹೌದು ಸರ್, ನಿಮ್ಮನ್ನು ಭೇಟಿ ಆಗೋಣ ಅಂತ ಅಲ್ಲಿಂದ ಇಲ್ಲಿವರೆಗೆ ಬಂದ್ವಿ ಸರ್.
ಹ್ಮ್,
ಭಾಳ ಖುಷಿ ಅನಿಸ್ತಾ ಇದೆ ನಿಮ್ಮನ್ನು ನೋಡಿ.
ಹೌದೌದು ಸರ್.
ಯಾಕಂತಂದ್ರ ನೀವು height man ಆಗಿರೋದು ಕೂಡ ನಮಗೆ ಭಾಳ ಹೆಮ್ಮೆ. ನಿಮ್ಮ height man ಜೊತೆಗೆ ಅಡ್ಡಾಡ್ತಾ ಇರೋದು, ಒಬ್ಬ ಸೆಲೆಬ್ರಿಟಿ ಜೊತೆಗೆ ಅಡ್ಡಾಡೋದು ನನ್ಗೆ ಖುಷಿ ಅನಿಸ್ತಾ ಇದೆ.
ಹಾ ಸರ್.
ಭಾಳ ಸಂತೋಷ ಸರ್. ಹೋಗಿ ಹೊರಗಡೆ ಅಡ್ಡಾಡಿ ಬರಂಬರ್ರಿ ಸರ್, ನಿಮ್ಮ ತೋಟ ಎಲ್ಲ ಹೊಲ ತೋರಿಸ್ರಿ, ನನಗೂ ಖುಷಿ ಅನಿಸುತ್ತೆ. ಬನ್ನಿ ಹೋಗೋಣ.
ಹಾ ಸರ್, ಬರ್ರಿ ಸರ್ ಹೋಗೋಣ. ಸರ್, ಇಲ್ಲಿ ಏನ್ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಈ ಹೊರವಲದಲ್ಲಿ ನಾನು ಸಜ್ಜಿ ಜೋಳ ಎಲ್ಲ ಮಾಡಿದ್ದೀನಿ.
ಹಾಂ ಸರ್. ಹಾಂ ಹಾಂ, ಎಷ್ಟು ಎಕರೆ ಇದೆ ಸರ್ ಅದು?
ಅದು 2 ಎಕರೆ ಇದೆ ಸರ್ ಅದು.
2 ಎಕರೆ ಇದೆಯಾ? ಹಾಂ ಹಾಂ, ನಿಮ್ಮ ಪಾಲಿಗೆ ಬಂದಿರೋದು ಸರ್ ಅದು.
ಇನ್ನೊಂದು ಎಕರೆಯಲ್ಲಿ
ಹಾಂ,
ಮೆಣಸಿನ್ಕಾಯಿ, ಕೊತ್ತಂಬರಿ, ಆಮೇಲೆ ಇನ್ನೂ
ತರಕಾರಿ ಎಲ್ಲ ಬೆಳಿತಾ ಇದ್ದೀನಿ ಸರ್ ಇದನ್ನು.
ತರಕಾರಿ ಎಲ್ಲ ಬೆಳಿತಾ ಇದೀನಿ.
ಹಾಂ ಹಾಂ ಸರ್.
ಯಾಕಂತಂದ್ರೆ ಹಗಲೆಲ್ಲ ಮಾರ್ಕೆಟ್ಗೆ ಹೋಗಕ್ಕಾಗಲ್ಲ ಸರ್.
ಹಾಂ
ಯಾಕಂದ್ರೆ ನಮ್ದೇ ತೋಟ ಇರೋದ್ರಿಂದ ಹಗಲೆಲ್ಲ ಮಾರ್ಕೆಟ್ಗೆ ಹೋಗಕ್ಕಾಗಲ್ಲ.
ಹಾಂ
ಮತ್ತೆ ನಮ್ಮ ಮಕ್ಕಳು ಕೂಡ ಈ ರೀತಿ ಸಣ್ಣ ಸಣ್ಣ ಅವಕ್ಕೂ ಏನ್ ಗೊತ್ತಾಗಂಗಿಲ್ಲ ಅಷ್ಟು ಸುಲಭವಾಗಿ.
ಹಾಂ, ಅದಕ್ಕೆ ಇಲ್ಲೆಲ್ಲ ತರಕಾರಿ ಬೆಳ್ಕೊಂಡಿರೇನು ಸರ್ ಇದನ್ನ?
ಹಾ ಹೌದು ಸರ್. ಈ ಕಡೆ ಕಾಣಿಸ್ತಾ ಇದೆಯಲ್ಲ, ಇಲ್ಲೇ ಪಾಲಕ್ ಸೊಪ್ಪು, ಈ ಚಕ್ಕ ಮೆಂತ್ಯ ಸೊಪ್ಪು, ಈ ಚಕ್ಕ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿವಿ ಸರ್ ಇಲ್ಲಿ.
ಹಾಂ ಹಾಂ, ಭಾಳ ಬೆಳೆದಿಲ್ಲ ಸರ್?
ಹಾ, ಬಾಳ ಬೆಳೆದಿಲ್ರಿ ಇಲ್ಲಿ. ಹೌದು.
ಹಾಂ ಹಾಂ. ಕಾಲಿಗೆ ಗಾಯ ಆದಾಗ ಹೇಗೆ ನಡೆಯಬೇಕು ಎಂದು ಕಲಿಸುತ್ತದೆ. ಮನಸ್ಸಿಗೆ ಗಾಯ ಆದಾಗ ಹೇಗೆ ಬದುಕಬೇಕು ಎಂಬುದನ್ನು ಜೀವನ ನಮಗೆ ಪಾಠವನ್ನು ಕಲಿಸುತ್ತದೆ. ದಿನದಲ್ಲಿ ನಾವು ಒಂದಲ್ಲ ಒಂದು ಪಾಠವನ್ನು ಕಲಿಯುತ್ತಾ ಇರುತ್ತೇವೆ. ಏನ್ರಿ ಸರ, ಸಾಕ ವಾಕ. ಇಲ್ಲಿ ಒಂದ್ ಸ್ವಲ್ಪ ಹೊತ್ತು ಕುಂತ್ಕೊಂಡ್ ಮಾತಾಡೋಣನ್ರಿ ಸರ್.
ಹಾ
ಇಲ್ಲಿ ಕಲ್ಲು ಐತೆ,
ಹಾ ಸರ್, ನಡಿ ನಡಿ ಸರ್, ಕೂತ್ಕೊಂಡ್ ಮಾತಾಡೋಣ.
ಕುಂತ್ಕೊಂಡ್ ಮಾತಾಡೋಣ ಬರ್ರಿ. ಇಲ್ಲಿ ಕಲ್ಲು ಚಲೋ ದೊಡ್ಡ ಬಂಡಿ ಇದ್ದಾಗ ಅದಾವ ಇಲ್ಲಿ.
ಅದೇ ಸರ್, ನೆಲನೂ ಬಹಳ ತಂಪದಾವು.
ಹಾಂ ಹಾಂ ಸರ್, ಮತ್ತೆ ಏನೇನು ಬೆಳಿತೀರಿ ನೀವು ಈ ತೋಟದೊಳಗ? ನಿಮ್ಮ ಮನೆಗೆ ಬೇಕಾದದ್ದು ಅಷ್ಟೇ ಬೆಳ್ಕೋತೀರಾ ಅಥವಾ ಮಾರ್ಲಿಕ್ಕೂ ಬೆಳಿತೀರಾ?
ಈ ಸದ್ಯಕ್ಕಂದ್ರೆ ಸ್ಟಾರ್ಟಿಂಗ್ ಆಗಿರೋದ್ರಿಂದ ನಮ್ಮ ತೋಟ
ಹಾಂ ಹಾಂ,
ಸದ್ಯಕ್ಕೆ ಮನೆಗೆ ಬೇಕಾಗಿರೋಂಥದ್ದು ಮಾತ್ರ ಬೆಳೀತದೆ. ಆಮೇಲೆ ಬರ್ತಾ ಬರ್ತಾ ಡೆವಲಪ್ಮೆಂಟ್ ಆದ್ರೆ ಇನ್ನ ಮಾರ್ಕೆಟ್ ಬೇಕಾದಂತ.
ಮಾರ್ಕೆಟಿಗೆ ಕಳಿಸ್ತೀರಿ?
ಹಾ ಸರ್.
ಮಾರ್ಕೆಟಿಗೆ ಕಳಿಸ್ತೀರೇನ್ರಿ?
ಹ್ಞೂ, ಕಳಿಸ್ತೀವಿ.
ಓಕೆ ಓಕೆ ಸರ್. ಒಳ್ಳೆ ವಾತಾವರಣ ಐತಲ್ಲ ಸರ್, ಎಷ್ಟು ಚೆನ್ನಾಗಿ ಒಳ್ಳೆ ಗಾಳಿ ಬೀಸುತ್ತಾ ಇಲ್ಲಿ.
ಹೌದು ಸರ್, ಭಾಳ ಚೆನ್ನಾಗಿ ಸರ್. ಅಂತ ತೋಟನೇ ಹಿಡಿದೀವಿ ಸರ್ ನಾವು ಕೂಡ.
ಹಾಂ ಹಾಂ ಹಾಂ, ಅಲ್ಲ ಇಲ್ಲಿ ಡೈಲಿ ಇಲ್ಲೇ ವಾಕ್ ಮಾಡ್ತೀರಾ ನೀವು?
ಹಾ ಹೌದು ಸರ್, ಡೈಲಿ ಇಲ್ಲೇ ವಾಕ್ ಮಾಡಿದ್ವಿ.
ಹಾಂ ಹಾಂ ಹಾಂ, ಒಳ್ಳೆ ವಾತಾವರಣದಾಗ ಅದೀರಿ ಸರ್ ನೀವು ತೋಟದಾಗ. ಅದಕ್ಕೆ ಸಿಟಿ ಒಳಗೆ ಏನಿರುತ್ತೆ ಸರ್ ಅಲ್ಲಿ? ಏನಿರಲ್ಲ.
ಸಿಟ್ಯಾಗ ಏನ್ ಬಿಡ್ರಿ ಸರ್, ಸಿಟ್ಯಾಗ ಏನು ಸರ್ ಒಂದ್ ತೊಟ್ಟ ಸಹಿತ ಬರೇ ಗದ್ಲ ಗಲಾಟೆಗಳು ಇಂಥವೇ ಇರ್ತಾವ ಸರ್. ಹಳ್ಳಿ ವಾತಾವರಣ ಚಲೋ.
ಹಾಂ, ಅದಕ್ಕೆ ನೀವು ತೋಟದಾಗ ಅದೀರೇನು ಸರ್ ಈಗ?
ಹೌದು ಸರ್, ಯಾಕಂದ್ರೆ ಸಿಟಿ ವಾತಾವರಣ, ಸಿಟಿಯಾಗ ಇನ್ನೊಂದ್ ಏನಂದ್ರೆ ಸರ್, ಅಲ್ಲಿ
ಹ್ಞೂ ಹ್ಞೂ
ಅಲ್ಲಿ ಅಕ್ಕಪಕ್ಕ ಮನೆಗಳಿದ್ರು ಸಹಿತ ಯಾರು ಅಷ್ಟು ಮಾತಾಡ್ಸೋದಿಲ್ಲ. ಆಮೇಲೆ ಅಲ್ಲಿ ಇನ್ನೊಂದ್ ಏನಪ್ಪಾ ಅಂತಂದ್ರ ಮಾರ್ಕೆಟ್ಗೆ ಹೋಗ್ಬೇಕಂದ್ರುನು ಬಹಳ ದೂರ ಹೋಗಿ ತಗೊಂಡ್ಬರ್ಬೇಕು ಏನೇ ವಸ್ತು ತರ್ಬೇಕಂದ್ರೆ ಸರ್.
ಅದ್ರಾಗ ಬೇರೆ ನೀವು ಹೈಟ್ ಬೇರೆ ಇದ್ದೀರಿ, ನಿಮ್ಗೆ ಕಷ್ಟ ಆಗತ್ತ ಪ್ರತಿ ಸಾರಿ ಪದೇ ಪದೇ ಮಾರ್ಕೆಟ್ಗೆ ಹೋಗಕ್ ಆಗಂಗಿಲ್ಲ.
ಆಗಂಗಿಲ್ಲ ಸರ್ ಅಲ್ಲಿ.
ಹಾ, ಓಕೆ ಸರ್, ಇಲ್ಲೇ ಒಳ್ಳನ್ ಸರ್, ಮತ್ತೆ ಭಾಳ ದೂರ ಬಂದ್ವಿ.
ಸರ್, ನಾವು ಮೈಸೂರಾಗ ಒಂದು 7-8 ವರ್ಷ ಕೆಲಸ ಮಾಡೇವಿ ಸರ್, ಸುಮಾರು ಏನಿಲ್ಲ ಅಂದ್ರೆ.
ಅಬ್ಬಾ, 7-8 ವರ್ಷ ಕೆಲಸ ಮಾಡಿದ್ರಿ ಸರ್?
ಹಾ ಸರ್.
ಓಕೆ, ಮತ್ತೆ ಸರ್?
ಅಲ್ಲೇ ಎಲ್ಲ ರೀತಿಯಿಂದ ಕೂಡ ನಮ್ಗೆ ಒಳ್ಳೆ ಚೆನ್ನಾಗಿ ಅಲ್ಲಿ ಅನುಭವ ಮಾತ್ರ ಬಹಳಷ್ಟು ನಮ್ಗೆ ಖುಷಿ ಕೊಡ್ತದು, ಖುಷಿ ಕೊಡ್ತಕ್ಕ ವಾತಾವರಣ.
ಹ್ಮ್ ಹ್ಮ್
ಆಮೇಲೆ ಗಾಳಿನೂ ಅಷ್ಟೇ ಒಳ್ಳೆ ತಂಪಾದ ಗಾಳಿ.
ಹಾ
ಆಮೇಲೆ ಜನನು ಕೂಡ ಅಷ್ಟೇ ಸಾಂಸ್ಕೃತಿಕ ನಗರ ಆಗಿರೋದ್ರಿಂದ ಒಳ್ಳೆ ಕಲ್ಚರಲ್, ಒಂದ್ ರೀತಿಯಿಂದ ಒಳ್ಳೆ ಹಾಡುಗಾರಿಕೆಯಲ್ಲಿ ಇರತಕ್ಕಂಥವ್ರು ಎಲ್ಲಾ ತರದ್ದು ಕೂಡ ನಮ್ಗ
ಹ್ಮ್ ನೀವು ನೋಡಿದ್ರಿ.
ನೋಡಿ ಸರ್.
ಹಾ, ನೆಕ್ಸ್ಟ್ ಸರ್.
ನೆಕ್ಸ್ಟ್ ಹೇಳ್ಬೇಕಂತಂದ್ರೆ ಸರ್, ಅಲ್ಲೇ ಹೂವಿನ ತೋಟ ಬೇರೆ ಇತ್ತು, ತೋಟ.
ಹಾ.
ಅಲ್ಲಿ ಮಾತ್ರ ಬಹಳಷ್ಟು ನೋಡಿದ್ರಿಂದ ನಮ್ಗ ಇಂತ ಇಂತ ತೋಟ ನಾವು ಎಲ್ಲಿ ಯಾಕಪ್ಪ ಹಾಕ್ಬಾರ್ದು ಅನ್ನೋಂಥದ್ದು, ನೆಡ್ಬಾರ್ದು, ನಮ್ಮ ಒಂದು ರಾಯಚೂರು ಡಿಸ್ಟ್ರಿಕ್ಟ್ ಒಳಗೆ ಯಾಕೆ ಹಿಂಗ್ ನೆಡ್ಬಾರ್ದು ಅನ್ನೋಂಥದ್ದು.
ಓ, ಮೈಸೂರಲ್ಲಿ ಹೂವಿನ ತೋಟ ನೋಡ್ಕೊಂಡ್ಬಿಟ್ಟು ನಿಮಗ ಸ್ಫೂರ್ತಿ ಆಯ್ತು.
ಹೌದು ಸರ್. ಹಾ ಸರ್, ಇಲ್ಲೇ ಈ ಕಡೆ ಒಳನ್ ಸರ್, ಮತ್ತೆ ಬಹಳ ದೂರದಿಂದ ಬಂದೀವಿ.
ಈಗ ಒಳ್ಳೆ ಹೋಗಣ್ರಿ ಸರ್.
ಹಾ ಸರ್, ಬರ್ರಿ.
ಹಾ ಸರ್, ಮತ್ತೆ ಏನ್ ವಿಶೇಷ ಹೇಳಿ ಸರ್, ಒಳ್ಳೆ ಪರಿಸರದ ಬಗ್ಗೆ ಏನಾರ ಒಳ್ಳೆ ಮಾತು ಹೇಳಿಕತ್ತೀರಿ.
ಆದ್ರೆ ಬಹಳ ಪರಿಸರ ಮಾತ್ರ ಬಹಳ ಒಳ್ಳೆ, ಜನ ಅದನ್ನ ದುರುಪಯೋಗ ಪಡಿಸ್ಕೊಳ್ಬಾರ್ದು ಅಂತ ನನ್ನೊಂದು ಅಭಿಪ್ರಾಯ.
ಅಂದ್ರೆ ಯಾವ ರೀತಿ ದುರುಪಯೋಗ ಪಡಿಸ್ಕೊಳ್ಬಾರ್ದು ಅಂತಂದ್ರೆ ಹೆಂಗ್ರಿ ಸರ್ ಅದು ಏನ್?
ಅದನ್ನ ಕಡಿಯೋದಾಗ್ಲಿ, ಅದನ್ನ ಏನ್ ಹೇಳ್ತೀವಿ ಅದಕ್ಕೆ.
ಹಾ ಹಾ ನಾಶ ಮಾಡೋದಾಗ್ಲಿ ಮಾಡಬಾರ್ದು, ಗಿಡ ಮರ ಕಡಿಬಾರ್ದು, ಹಚ್ಬೇಕನ್ನೋದು ನಿಮ್ಮ ಉದ್ದೇಶ.
ಹಾ ಹೌದು ಸರ್. ಹೌದು.
ಓಕೆ ಸರ್, ಎಂತ ಮಾತು ಹೇಳಿದ್ರಿ ಸರ್. ಪರಿಸರ ಉಳಿಸ್ಬೇಕು ಇವತ್ತಿನ ದಿವಸ, ಪರಿಸರದಿಂದನೇ ನಮ್ಗೆಲ್ಲವೂ ಸಿಗ್ತದೆ.
ಹೌದು ಸರ್.
ಪರಿಸರವನ್ನ ಉಳಿಸಿ ಮತ್ತ ಗಿಡ ಮರಗಳನ್ನ ಬೆಳೆಸಿ ಅನ್ನೋದು ನಿಮ್ಮ ಉದ್ದೇಶ.
ಹೌದು ಸರ್. ನೋಡಿ ಸರ್, ಇವತ್ತಿನ ಜಗತ್ತಿನಲ್ಲಿ ಪರಿಸರವೇ ಬಹಳ ಶ್ರೇಷ್ಠ. ಯಾಕಂದ್ರೆ ಪರಿಸರದಿಂದಲೇ ಎಲ್ಲಾ ಹಣ್ಣು, ಕಾಯಿ, ಹೂವು ಎಲ್ಲ ಗಿಡ ಮರಗಳು ಸಿಗ್ತಾವ ಸರ್.
ಸಿಗ್ತದೆ.
ಆಮೇಲೆ ಇನ್ನೊಂದು ಬಹಳ ಅದನ್ನ ಬೆಳೆಸ್ಬೇಕು ಜನ, ಅದನ್ನ ಬೆಳೆಸಕ್ ಪ್ರಯತ್ನ.
ಹೌದು.
ಈಗ ಒಬ್ರು ಬೆಳೆಸ್ತಾರ ಅಂದ ತಕ್ಷಣ ಅದನ್ನ ಕೆಡ್ಸುವಂತ ಪ್ರಯತ್ನ ಮಾಡ್ಬಾರ್ದು ಯಾರೇ ಆಗ್ಲಿ.
ಹೌದು ಸರ್, ಹೌದು. ತುಂಬಾ ಚೆನ್ನಾಗಿ ನೀವು ಅಲ್ಲೊಂದು ಅಲ್ಲೊಂದು ಗಿಡ ಮರಗಳನ್ನ ತುಂಬಾ ಚೆನ್ನಾಗಿ ನೆಟ್ಟಿರಿ ಸರ್, ಬಹಳ ಸಂತೋಷ.
ಹಾ ಸರ್.
ಹ್ಮ್.
ಹಾ ಸರ್, ನೋಡಿ ಸರ್, ಮನೆ ಕಡೆ.